ಎಲ್ಲ ಕನ್ನಡ ಜನತೆಗೆ ಈ ಕನ್ನಡಿಗ ಮಾಡುವ ನಮಸ್ಕಾರ. ಹಾಗೆ ಇವತ್ತಿನ ವಿಡಿಯೋಗೆ ಸುಸ್ವಾಗತ. ಬನ್ನಿ, ನಮ್ಮೂರ ಕೆರೆ ತೋರಿಸ್ತೀನಿ ನಿಮಗೆಲ್ಲ. ನೋಡಿ, ಇಲ್ಲೇ ನಮ್ಮೂರ ಕೆರೆ. ಇಲ್ಲೇ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೀರು ತುಂಬ ಕಮ್ಮಿ ಆಗ್ಬಿಟ್ಟೈತೆ ನಮ್ಮೂರ ಕೆರೆಯಲ್ಲಿ. ನೋಡಿ, ನಮ್ಮೂರ ಕೆರೆ. ಇದೆ ನಮ್ಮೂರ ಕೆರೆ, ತುಂಬ ದೊಡ್ಡ ಕೆರೆ. ಆದರೆ ಇವಾಗ ನೀರಿಲ್ಲ ಕಾರಣದಿಂದ ಕೆರೆ ತುಂಬ ನೀರಿಲ್ಲ, ಸ್ವಲ್ಪ ಖಾಲಿಯಾಗೈತೆ. ಸುಮಾರು ನಮ್ಮೂರ ಕೆರೆ ಒಂದು 900 ಹೆಕ್ಟೇರ್ ಗಂಟ ಇರುವಂಥ ಕೆರೆ. ಈ ಕೆರೆ ನೇಮ್ ಬಂದ್ಬಿಟ್ಟು ಮದ್ದೂರಮ್ಮನ ಕೆರೆ ಅಂತಲೂ ಕರೀತಾರೆ, ದೇಶಹಳ್ಳಿ ಕೆರೆ ಅಂತಲೂ ಕರೀತಾರೆ. ಬಲೆ ಬಿಟ್ಟವ್ರೆ ಇಲ್ಲಿ, ಬಿಳಿ ಬಿಳಿ ಬೆಂಡಿನ ಥರ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಬಲೆ ಬಿಟ್ಟಿರೋದು. ಮೀನು ಹಿಡಿಯೋಕ್ಕೋಸ್ಕರ ಏನು ಮಾಡವ್ರೆ, ಈ ಬೋಟಲ್ಲಿ ಹೋಗ್ಬಿಟ್ಟು ಬಲೆ ಬಿಟ್ಬಿಟ್ಟು ಬಂದವ್ರೆ. ಇವಾಗ ಬಲೆ ಬಿಟ್ಬಿಟ್ಟು ಹೋಗಿರ್ತಾರೆ. ಮತ್ತೆ ಬೆಳಿಗ್ಗೆ ಒಂದು 5:30ರಿಂದ 6 ಗಂಟೆಗೆ ಬಂದು ಏನು ಮಾಡ್ತಾರೆ, ಎಲ್ಲ ಫಿಶ್ ಎಲ್ಲನೂ ಎತ್ತುತ್ತಾರೆ. ಈ ಕಡೆ ಬಿಸಿಲು ಹೊಡಿತೈತೆ,
ಸೂರ್ಯ, ಒಳ್ಳೇದಾಗ್ತದೆ ನಿನಗೆ. ಥು, ನಿನ್ ಜನ್ಮಕ್ಕೆ ಹೋಗು.
ಈ ಕಡೆ ನೋಡಿದ್ರೆ ಮೋಡ ಕಟ್ಟೈತೆ, ಗುಡುಗ್ ಬೇರೆ ಆಗ್ತೈತೆ.
ಮಾಡ ರೀ, ಕ್ಲೌಡು.
ಅಯ್ಯೋ, ಅದು ಮಾಡಲ್ರಿ, ಮೋಡ.
ನೋಡಿ, ಗುಡುಗ್ತೈತೆ ಫುಲ್. ನೋಡಿ, ಮೋಡ ಎಲ್ಲ ಕಟ್ಟೈತೆ. ಮಳೆ ಬರ್ಬೋದಾ ಬರಲ್ವಾ ನೋಡೋಣ. ಮೋಡ ಬೇರೆ ಕಟ್ಕೊಂಡೈತೆ. ಮಳೆ ಉಯ್ಯುತ್ತಾ ಉಯ್ಯಲ್ವಾ ನೋಡೋಣ. ಯಾಕೆ ಲಂಗಿಸಿದ್ಯಲ್ಲ ಬಲೆಲಿ ಬಾರ ವೈದ್ಯನ್ ಮ್ಯಾಕ ಕತ್ತಕೋಯ್ತಿದೀಯ? ಹೆಂಗ್ ತಿಂತ ನೋಡು, ಈ ಅಂತೆ. ತಿನ್ನ ತಿಕ್ಕ ಮುಸ್ಕನ್ಲಿ. ಚಿನ್ನು ತೋರ್ಸ್ಬೇಕಂತ ಇವ್ನಿಗೆ ವಿಡಿಯೋನ. ಯಾವ ವಿಡಿಯೋ ತೋರ್ಸಾರಲ್ಲ? ಯಾವ ವಿಡಿಯೋ ತೋರ್ಸಾರಲ್ಲ ನಿಂಗೆ? ಅರ್ಧ ಮೇಲೆ ಒಳಗೆ ಕೋತಿ ಎತ್ತಂಗೆ ಹತ್ಬಿಟ್ಟು ಇಳಿತಾನ ನೋಡ್ರಿ. ಅದೇ ಐಕ್ಲು ತಾವ ಆಟ ಆಡಕ್ ಹೋಯ್ತಾನೆ.
ನೀನೇನು, ನೀನ್ ಕರೆಕ್ಟ್ ಆಗಿರೋ, ನೀನ್ ಕರೆಕ್ಟ್ ಆಗಿದ್ದು ನಾಲ್ಕು ಜನಕ್ಕೆ ಬುದ್ಧಿ ಹೇಳಲ್ಲೇ ಲೋಪಾರ್ ನನ್ ಮಗನೇ.
ಈ ಲೋಫರ್ ನನ್ ಮಕ್ಳು ಇವ್ರಿಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು ಉರ್ತಾವ್ರು.
ನೋಡ್ರಿ, ಹತ್ತುತ್ತಾವ ನೋಡ್ರಿ.
ಮೊದಲ ಮಳೆ, 3 ವರ್ಷದ ಮೊದಲ ಮಳೆ. ಗಾಡಿ ಮಳೆಯಲ್ಲಿ ನೆನೀತಾ ಐತೆ, ಮಳೆ ಕೂಡ ಲೈಟಾಗಿ ಬರ್ತೈತೆ. ಇವಳೆ ನೋಡ್ರಿ ನಮ್ಮ ಅಜ್ಜಿ ಶಾರದಾಂಬೆ ಅಂತ ಇವಳೆ, ನೋಡ್ಕೊಳ್ರಿ ಕ್ಲೀನ್.
ಇಲ್ಲ, ಅನ್ರೆಸ್ಪೆಕ್ಟು.
ಗಡ್ಡ ಕೈ ಕೊಡ್ತಾಳೆ. ಏ ಗಡ್ಡೆ ಕೈ ತೆಗಿ, ಮಳೆ ಹುಯ್ತದೆ. ಯಾಕಂಗ್ ಗಡ್ಡ ಕೈ ಕೊಟ್ಕಂದಿ?
ಫೋನ್ ಫೋನ್ ಕೊಡು ಶಾರದಮ್ಮ.
ಮೆಡ್ಗಣ್ಣೋಳು ಇವನ್ ಹಾಕಿರೋದ್ ಕಣ್ ಕಾಣಿಸ್ತಲ್ವೇ? ಮೆಡ್ಗಣ್ಣೋಳೆ ಹಾಕ್ಬೇಕು ನಿನಗೆ.
ಅಡ್ಕೆ ತೋಟದಲ್ಲಿ.
ಮೆಡ್ಗಣ್ಣೋಳ ತಂದು ಎಲ್ಗ್ ಹಾಕ್ಬೇಕು? ಎಲ್ಗೆಲ್ಗೆ ಮನೆ ಮೇಕೆ ತಗೋಬರ ನೀನೆ ಹಾಕುಮ ಒಂದಾ.
ಸಾಲ ಫೋಟೋ ತೆಗ್ದು ಹಾಕ್ಬಿಡೋಣ ಅತೆಗೆ.
ನೀನೆ ಕಣ್ಣು ಅಗ್ಲಿಸ್ಬಿಡಮ್ಮ, ಇಲ್ಲಿ ಕಣ್ಣು ಇಷ್ಟು ಅಗಲ ಅಗ್ಲಿಸ್ಬಿಡು, ನಾನೇ ನಿನ್ನೆ ಹಾಕ್ಬಿಡ್ತೀನಿ ಅತ್ತಗೆ. ಏನು ಒಯ್ದಿಲ್ಲ, ಸ್ವಲ್ಪನೇ ಮಳೆ ಒಯ್ದಿರೋದು ನೋಡ್ಬೋದು, ಸ್ವಲ್ಪನೇ ಮಳೆ ಒಯ್ದಿರೋದು. ಈ ಮಳೆಯಲ್ಲಿ ನಮ್ಮ ಗಗನ್ ಅವರು ಗಾಡಿ ಓಡಿಸ್ಕೊಂಡು ಒಳ್ಳೆ ಸೂಪರ್ ಆಗಿ ಓಡಿಸ್ಕೊಂಡು ಹೋಯ್ತವ್ರೆ ಕತ್ಲೆಲಿ.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ, ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ.
ಅವರಿಗೆ ಕೆಲಸ ನಾವು ಏನು ಮಾಡಂತೆಲ್ಲ ಆಗಲ್ಲ.
ಆಯ್ತು ಪಪ್ಸ್ ಎತ್ಕೋತೀನಿ, ಆಯ್ತು ನಿಂಗೊಂದು ನಂಗೊಂದು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ತೋರಿಸ್ತೀನಿ ನೋಡ್ಕೊ. ಒಂದು ಅರ್ಧ ಲೀಟ್ರದ್ದು, ಒಂದು ಅರ್ಧ ಲೀಟ್ರದ್ದು.
ನಿಮ್ಮ ಇವ್ರಿಗೆ ಬೇಡವಂತಲ್ಲ?
ಬೇಡ ಅಂತಲ್ಲ.
ತುಂಬ್ಕಂದ ತುಂಬ್ಕಂದ ಬಿಡು, ನಿನ್ನ ಮಾಡಿದೆ ಚೆನ್ನಾಗಿ. ಇವನೇ ನೋಡ್ರಿ ಹಾಲು ತಗೋ ಹೋಯ್ತಾರ ಕಳ್ಳ.